Welcome back to Mani Shreyas Vlogs Kannada. ಯಾವಾಗಲೂ ನನಗೆ ನಕಾರಾತ್ಮಕ ಯೋಚನೆನೇ ಬರುತ್ತೆ, ನಾನು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ನೆಗೆಟಿವ್ ಥಿಂಕಿಂಗೇ ಬರುತ್ತೆ ಅನ್ನೋರು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ಬನ್ನಿ ಟಾಪಿಕ್ ಹೋಗೋಣ. ನಾನಿವಾಗ ಸೆವೆನ್ ಪಾಯಿಂಟ್ನ ನಿಮ್ಮ ಮುಂದೆ ತಂದಿದ್ದೀನಿ. ನೀವು ಇದನ್ನು ಸೆವೆನ್ ಡೇಸ್ ಫಾಲೋ ಮಾಡಿ. ಸೆವೆನ್ ಡೇಸ್ ಆದ ನಂತರ ಖಂಡಿತ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಸ್ಟಾರ್ಟ್ ಮಾಡ್ತೀರಾ ಮತ್ತು ನೆಗೆಟಿವ್ ಥಿಂಕಿಂಗ್ನೆಲ್ಲ ಬಿಟ್ಬಿಡ್ತೀರಾ. ಮೊದಲನೇ ಪಾಯಿಂಟ್ ಏನಂದರೆ, ನೀವು ಪ್ರತಿದಿನ ಮಲಗೋದ್ಕಿಂತ ಮುಂಚೆ ನೀವು ಇಡೀ ದಿನದಲ್ಲಿ ನೀವು ಮನೆ ಕೆಲಸ ಮಾಡ್ತೀರಾ, ಆಫೀಸ್ ಕೆಲಸ ಮಾಡ್ತೀರಾ, ಜಿಮ್ಗೆ ಹೋಗ್ತೀರಾ, ನೀವೇನು ಪಾಸಿಟಿವ್ ಆಗಿ ಮಾಡ್ತೀರೋ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಎಕ್ಸಾಂಪಲ್ ಹೇಳೋದಾದರೆ, ನೀವು ಹೆಚ್ಚಾಗಿ ಅವತ್ತಿನ ದಿನ ಏನು ಅಚೀವ್ ಮಾಡಿರ್ತೀರೋ ಅದ್ರ ಬಗ್ಗೆ ನೀವು ಮಲಗೋದಕ್ಕೂ ಮುಂಚೆ ಯೋಚನೆ ಮಾಡಿ. ಇವತ್ತು ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಮಾಡಿದ್ದೇನೆ ಅನ್ನೋ ಪಾಸಿಟಿವ್ ಥಾಟ್ಸ್ ನಿಮ್ಮಲ್ಲಿ ಬರುತ್ತೆ. ಮತ್ತು ಎರಡನೇ ಪಾಯಿಂಟ್ ಅಂದರೆ, ನೀವು ನಕಾರಾತ್ಮಕವಾಗಿ ಯೋಚನೆ ಮಾಡುವಂತಹ ಜನಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ನೋಡಿ, ತುಂಬ ಜನನ ನೀವು ನೋಡಿರಬಹುದು, ನಮ್ಮ ಕೈನಲ್ಲಿ ಏನೂ ಆಗಲ್ಲ, ಇಷ್ಟೇ, ನಾವು ಮಿಡಲ್ ಕ್ಲಾಸಲ್ಲಿ ಹುಟ್ಟಿದ್ದೀವಿ, ಮಿಡಲ್ ಕ್ಲಾಸ್ ಪೀಪಲ್ ಆಗಿಯೇ ಸಾಯ್ತೀವಿ, ಏನೂ ಆಗಲ್ಲ, ಇಷ್ಟೇ ನಮ್ಮ ಜೀವನ, ನಾವು ತಗೊಳ್ಳೋ ಸಂಬಳದಲ್ಲಿ ಕಮಿಟ್ಮೆಂಟ್ಸ್ ಇಷ್ಟೇ, ನಾವೇನೂ ಮಾಡೋದಕ್ಕೆ ಆಗೋಲ್ಲ, ನಾವು ಏನೇ ಪ್ರಯತ್ನ ಪಟ್ಟು ಎಲ್ಲ ವೇಸ್ಟು ಅಂತ ಹೇಳ್ತಾರೆ. ಬಟ್ ಒಂದು ತಿಳ್ಕೊಳ್ಳಿ, ನಿಮ್ಮ ಬಗ್ಗೆ ನಿಮಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವರಿಗೆ ಗೊತ್ತಿರೋಲ್ಲ. ನೀವೇನಂತ, ನಿಮ್ಮ ಕೆಪಾಸಿಟಿ ಏನಂತ ಅವರಿಗೆ ಗೊತ್ತಿರಲ್ಲ, ನಿಮಗೆ ಅಷ್ಟೇ ಗೊತ್ತಿರುತ್ತೆ. ಮೂರನೇ ಪಾಯಿಂಟ್ ಹೇಳೋದಾದರೆ, ಇವಾಗ ಬರ್ತಿರುವ ಮೂವೀಸ್ ಆಗಿರ್ಬೋದು, ಸೀರಿಯಲ್ಸ್ ಆಗಿರ್ಬೋದು, ರಿಯಾಲಿಟಿ ಶೋಸ್ ಆಗಿರ್ಬೋದು ನೋಡ್ತಿರಬಹುದು. ಅದರಲ್ಲಿ ಎಂಡಲ್ಲಿ ಪಾಸಿಟಿವ್ ಅಂತ್ಯ ಅನ್ನೋದು ಇರುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬರುತ್ತಿರುವ ಟಿ ವಿ ಶೋಸ್ಗಳಲ್ಲಿ ಅದರಲ್ಲಿ ಇವಾಗ ಕಂಪ್ಲೀಟಾಗಿ ತೋರಿಸೋದೇ ನಕಾರಾತ್ಮಕತೆ ಬಗ್ಗೆ ತೋರಿಸ್ತಾರೆ. ಒಂದು ನ್ಯೂಸ್ ಚಾನಲ್ ಓಪನ್ ಮಾಡಿದರೂ ಕೂಡ ಅವರು ಹಾಗೆ, ಇವರು ಹೀಗೆ, ಅದು ಹೀಗಾಯಿತು, ಇದು ಹೀಗಾಯಿತು ಅಂತ ಬರೀ ನೆಗೆಟಿವ್ನೇ ಹೇಳ್ತಾ ಇರ್ತಾರೆ. ಪಾಸಿಟಿವ್ ಮಾತ್ರ ಹೇಳೋದು ತುಂಬ ಕಡಿಮೆನೇ. ಸಮಾಜದಲ್ಲಿ ಹೆಚ್ಚಾಗಿ ಪಾಸಿಟಿವ್ ನ್ಯೂಸ್ ಇದ್ದರೂ ಕೂಡ ಟಿ ಆರ್ ಪಿಗೋಸ್ಕರ ನೆಗೆಟಿವ್ನ ತಲೆಗೆ ತುಂಬ್ತಾರೆ. ಬರೀ ಒಂದೇ ನ್ಯೂಸ್ನ ವರ್ಷಾನುಗಟ್ಟಲೆ ಕೂಡ ಹೇಳ್ಕೊಂಡು ಹೋಗ್ತಾರೆ.
ನಾಲ್ಕನೇದಾಗಿ ನೋಡಿ, ನಾವು ಯಾವತ್ತೇ ಆಗಲಿ ನಮ್ಮನ್ನು ನೀವು ಬೇರೆಯವರಿಗೆ ಹೋಲಿಕೆ ಮಾಡ್ಕೋಬೇಡಿ. ನೀವೇ ಬೇರೆ, ಅವರೇ ಬೇರೆ. ಕೆಲವರಿಗೆ ಇಪ್ಪತ್ತು ವರ್ಷಕ್ಕೆ ಸಕ್ಸಸ್ ಸಿಗಬಹುದು, ಮತ್ತು ಕೆಲವರಿಗೆ ತುಂಬ ಲೇಟಾಗಿ ಸಕ್ಸಸ್ ಸಿಗಬಹುದು. ಆ ಸಕ್ಸಸ್ ಸಾಯೋವರೆಗೂ ಕೂಡ ಉಳಿಬಹುದು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬೇರೆಯವರ ಬಗ್ಗೆ ನಮ್ಮನ್ನು ನಾವು ಹೋಲಿಸಿಕೊಳ್ಳಬಾರದು. ತುಂಬ ಬೇಗದ ಸಕ್ಸಸ್ ತುಂಬ ದಿನಗಳ ಕಾಲ ಉಳಿಯುವುದಿಲ್ಲ. ಕಠಿಣ ಪರಿಶ್ರಮದಿಂದ ಸಿಗೋ ಸಕ್ಸಸ್ ಮಾತ್ರ ನಮಗೆ ತುಂಬ ದಿನಗಳ ಕಾಲ ಉಳಿಯುತ್ತೆ. ಉದಾಹರಣೆ ಹೇಳ್ತೀನಿ ನೋಡಿ. ಒಬ್ಬ ವ್ಯಕ್ತಿ ಒಂದು ರೆಸ್ಟೋರೆಂಟ್ಗೆ ಊಟ ಮಾಡೋಕ್ಕೆ ಹೋದಾಗ ಅಲ್ಲಿಗೆ ಬೇರೆ ಕಸ್ಟಮರ್ ಕೂಡ ಅದೇ ಟೈಮ್ಗೆ ಬರ್ತಾರೆ. ಅಲ್ಲಿನ ಸರ್ವರ್ ಲೇಟಾಗಿ ಬಂದಿರುವಂತಹ ವ್ಯಕ್ತಿಗೆ ಆರ್ಡರ್ ಕೊಡ್ತಾರೆ. ಮೊದಲು ಆರ್ಡರ್ ಮಾಡಿರೋಂತಹ ವ್ಯಕ್ತಿಗೆ ತುಂಬ ಲೇಟಾಗಿ ಕೊಡ್ತಾರೆ. ಅವನಿಗೆ ತುಂಬ ಕೋಪ ಬರುತ್ತೆ. ಏನು, ನಾನು ಮುಂಚೆನೇ ಬಂದು ಆರ್ಡರ್ ಮಾಡಿದೆ, ನನಗೆ ಇನ್ನೂ ತಂದು ಕೊಟ್ಟಿಲ್ಲ, ಈಗ ಬಂದವರಿಗೆ ತಂದು ಕೊಟ್ಟಿದ್ದೀಯಾ ಅಂತ ತುಂಬ ಕೋಪ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಅದನ್ನು ನೋಡಿದ ಮ್ಯಾನೇಜರ್ ಓಡಿ ಬರ್ತಾರೆ. ಸರ್, ಒಂದೇ ಒಂದು ನಿಮಿಷ ಇರಿ ಅಂತ ಕೇಳ್ತಾರೆ. ಇವತ್ತು ಡಿಲೇ ಆಗಿರೋದಕ್ಕೆ ನಾನು ಸಾರಿ ಕೇಳ್ತೇನೆ, ಒಂದು ಕಾಫಿ ತಗೊಳ್ಳಿ ಅಲ್ಲಿವರೆಗೂ ಪ್ಲೀಸ್ ಅಂತಾರೆ. ಆ ವ್ಯಕ್ತಿ ಆ ಕಾಫಿನ ಕುಡಿತಾ ಇರ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿನ ಸರ್ವರ್ ವಿಧ ವಿಧವಾದ ಡಿಶಸ್ಗಳನ್ನ ತಗೊಬರ್ತಾರೆ, ಅವ್ರ ಮುಂದೆ ಇಡ್ತಾರೆ. ಆ ವ್ಯಕ್ತಿಗೆ ಆಶ್ಚರ್ಯವಾಗುತ್ತೆ, ನಾನು ಆರ್ಡರ್ ಮಾಡಿದ್ದು ಒಂದೇ ಒಂದು, ನೀವೇನು ಇಷ್ಟೊಂದು ತೊಗೊಂಡು ಬಂದಿದ್ದೀರಾ ಅಂತ ಅಲ್ಲಿನ ಮ್ಯಾನೇಜರ್ಗೆ ಕೇಳ್ತಾನೆ. ಸರ್ ನೋಡಿ, ಈ ರೆಸ್ಟೋರೆಂಟ್ ಓನರ್ಗೆ ನೀವು ತುಂಬ ಪರಿಚಯ ಅಂತೆ, ನೀವು ಅವರ ಕ್ಲಾಸ್ ಫ್ರೆಂಡ್ ಅಂತೆ, ಅವರು ನಿಮ್ಮ ಕ್ಲಾಸ್ಮೇಟ್ ಅಂತೆ, ಅವರು ನಿಮಗೆ ಹೇಳಿದ್ದರು ನಿಮಗೆ ವೆರೈಟಿ ಡಿಶಸ್ ಕೊಡಿ ಅಂತ, ಅದು ಡಿಲೇ ಆಯಿತು ಸರ್ ಅಂತಾರೆ. ಇದರಿಂದ ನಾವು ತಿಳಿದುಕೊಳ್ಳಬೇಕಾಗಿರುವ ಪಾಠ ಎಂದರೆ, ಮೇಲಿರುವ ಭಗವಂತ ಸ್ಪೆಷಲ್ ಆಗಿರುವಂಥದ್ದು ಕೊಟ್ಟೇ ಕೊಡ್ತಾರೆ ಅಂತ. ಐದನೇ ಪಾಯಿಂಟ್ ಏನಂದರೆ, ಯಾವಾಗಲೂ ನಮ್ಮ ಬಗ್ಗೆ ನಾವು ಬೆನ್ನು ತಟ್ಕೋತಾನೇ ಇರಬೇಕು. ಯಾವುದೇ ಒಂದು ಸಣ್ಣ ಪುಟ್ಟ ಅಚೀವ್ಮೆಂಟ್ ಮಾಡಿದ ಕೂಡಲೇ ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕು. ಆಗ ನಮ್ಮ ಮೈಂಡಲ್ಲಿ ಪಾಸಿಟಿವ್ ಹುಟ್ಕೊಳ್ಳುತ್ತೆ. ಆಗ ನಮ್ಮ ದೇಹ ಪ್ರತಿ ಸಲನೂ ಏನಾದರೂ ಒಂದು ಪಾಸಿಟಿವ್ ಮಾಡಬೇಕು ಅಂತ ಸಹಕರಿಸುತ್ತೆ. ನ ನಮ್ಮ ಲೈಫಲ್ಲಿ ನಾವೇ ಹೀರೋ, ನಾವೇ ಹೀರೋಯಿನ್ ಎಲ್ಲ.
ಆರನೇದಾಗಿ, ನಿಮ್ಮ ಜೀವನದಲ್ಲಿ ಕೆಟ್ಟ ಅಭ್ಯಾಸಗಳನ್ನು ಒಂದೊಂದಾಗೆ ಬಿಡ್ತಾ ಬರಬೇಕು. ಪಾಸಿಟಿವ್ನ ಮೈಂಡ್ಗೆ ಸೇರಿಸ್ಕೋತಾ ಬರಬೇಕು. ನಿಮ್ಮಲ್ಲಿ ನೆಗೆಟಿವ್ ಹ್ಯಾಬಿಟ್ ಜಾಸ್ತಿ ಇದ್ದರೆ ಒಂದೇ ದಿನ ಬಿಡೋದಕ್ಕೆ ಆಗೋದಿಲ್ಲ. ಒಂದೊಂದೇ ಒಂದೊಂದೇ ಬಿಡ್ತಾ ಬಂದರೆ ನೀವೇ ಸಮಾಜದಲ್ಲಿ ಉತ್ತಮ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ತೀರಾ. ಎಕ್ಸಾಂಪಲ್, ನೀವು ಒಂದು ಬಕೆಟ್ ತುಂಬ ನಾನ್ ವೆಜ್ ತಿಂತಾ ಇರ್ತೀರಾ ಅಂತ ಎಕ್ಸಾಂಪಲ್ ಇಟ್ಕೊಳ್ಳಿ. ಅದನ್ನು ದಿನೇ ದಿನೇ seventy five percent, fifty five percent, fifty percent, twenty five percent ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಮಾಡ್ಕೋತಾ ಬನ್ನಿ. ಲಾಸ್ಟಲ್ಲಿ ಅದನ್ನು ಸ್ಟಾಪ್ ಮಾಡಬಹುದು. ದಿಢೀರ್ನೆ ಯಾವುದನ್ನು ನಿಲ್ಲಿಸೋಕ್ಕೆ ಆಗೋದಿಲ್ಲ. ಅದು ಯಾವುದೇ ಅಭ್ಯಾಸವಾದರೂ ಮನಸ್ಸಿನಲ್ಲಿ ದೃಢ ನಿರ್ಧಾರವಿಟ್ಟು ಸ್ವಲ್ಪ ಸ್ವಲ್ಪನೇ ದಿನ ದಿನೇ ಕಡಿಮೆ ಮಾಡ್ತಾ ಬರಬೇಕು. ಕೊನೆಯ ಪಾಯಿಂಟ್ ಹೇಳೋದಾದರೆ, ನಮ್ಮ ಮೈಂಡನ್ನ ನಾವೇ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಮೆಡಿಟೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೆಡಿಟೇಷನ್ ಮಾಡೋದ್ರಿಂದ ಮೈಂಡ್ ಕಂಟ್ರೋಲ್ಗೆ ಬರುತ್ತೆ ಮತ್ತು ಒಂದೇ ರೀತಿಯ ಯೋಚನೆ ಮಾಡುತ್ತೆ ಮೈಂಡ್. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.